ಮೊದಲಾಗಿ ಎನಗೊಂದು ದೇವಾಲಯವ ರಚಿಸಿಯೇ, ಮೊದಲಾಗಿ ಎನಗೊಂದು ದೇವಾಲಯವ ರಚಿಸಿ ನಿರತ ಪೂಜೆಗೆ ವಿಪ್ರರನು ನೇಮಿಸುತ್ತ ವರುಷ ವರುಷಕ್ಕೆ ಹಾಲ ಹಬ್ಬವ ವರ ಮಕರ ಸಂಕ್ರಮಣ ದಿನದಂದು, ವರುಷ ವರುಷಕ್ಕೆ ಕಾಲ ಹಬ್ಬವ ವರ ಮಕರ ಸಂಕ್ರಮಣ ದಿನದಂದು ವಿರಚಿಸುವ ತೆರದಲ್ಲಿ ನೇಮವನ್ನು ಗೈಯುವುದು. ಆ ಆ ಆ.
ಭಕ್ತಾದಿಗಳೇ, ನಿಮ್ಮಲ್ಲಿ ಉಂಟಾದಂತಹ ಜಿಜ್ಞಾಸೆಯಿಂದ ಹೊರಬಂದಿರಷ್ಟೇ, ದುರಿತವೆಲ್ಲವೂ ದೂರವಾಯಿತಷ್ಟೇ. ಇನ್ನು ಈ ಕ್ಷೇತ್ರದಲ್ಲಿ ಆಗಬೇಕಾದಂತಹ ಕಾರ್ಯಕಲಾಪಗಳು, ಕಟ್ಟುಪಾಡುಗಳು ಹೀಗೆ ಎನ್ನುವುದನ್ನು ವಿಸ್ತರಿಸುವುದಕ್ಕಿದ್ದೇನೆ. ಅದನ್ನು ನಿಮ್ಮ ಚಿತ್ತಭಿತ್ತಿಯಲ್ಲಿ ಎಚ್ಚೆತ್ತಿಕೊಳ್ಳುವುದರೊಂದಿಗೆ ಶ್ರದ್ಧಾಪೂರ್ವಕವಾಗಿ ಕಾರ್ಯರೂಪಕ್ಕೆ ತರುವಲ್ಲಿ ನೀವೆಲ್ಲರೂ ಒಂದಾಗಬೇಕು, ಮುಂದಾಗಬೇಕು. ನನಗೊಂದು ದಿವ್ಯವಾದಂತಹ ದೇಗುಲವನ್ನು ನಿರ್ಮಿಸಬೇಕು. ಅಲ್ಲಿ ಈ ಸ್ವರೂಪದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಬೇಕು. ಪರಿವಾರದ ದೇವತೆಗಳಿಗೆ ಪ್ರತ್ಯೇಕವಾದಂತಹ ಗುಡಿಗಳನ್ನು ನಿರ್ಮಿಸಿ ಅವರನ್ನು ಸಹ ಪ್ರತಿಷ್ಠಾಪಿಸಬೇಕು. ತ್ರಿಕಾಲದಲ್ಲಿಯೂ ಬ್ರಾಹ್ಮಣರಿಂದಲೇ ಪೂಜತಾ ಕಾರ್ಯವು ನೆರವೇರಬೇಕು. ವರ್ಷಕ್ಕೊಮ್ಮೆ ಮಕರ ಸಂಕ್ರಮಣದ ದಿನದಂದು ವಿಶೇಷವಾಗಿ ಹಾಲ ಹಬ್ಬ ಕೆಂಡದ ಸೇವೆ ಈ ಕ್ಷೇತ್ರದಲ್ಲಿ ನಡೆಯಬೇಕು. ಇನ್ನು ನನ್ನ ಪ್ರೀತ್ಯರ್ಥವಾದಂತಹ ಸೇವೆಗಳಲ್ಲಿ ಬೆಳಕಿನ ಸೇವೆ.
ಬೆಳಕಿನ ಸೇವೆ ಅಂದ್ರೆ ಏನ್ ದೇವ್ರೇ?
ಯಕ್ಷ ರೂಪದಲ್ಲಿ ಆಡಿ ತೋರಿಸುವಂತಹದ್ದು. ಅದಕ್ಕೆ ಯಕ್ಷಗಾನ ಬಯಲಾಟ ಎಂಬ ಹಾಗೆ ಇನ್ನೊಂದು ಹೆಸರು. ಯಾರು ಯಾವುದೇ ಕಾಲದಲ್ಲಿ ಮಕ್ಕಳಿಲ್ಲದೆ ಇದ್ದವರು, ಮನಭಾರತ ವಿಚಾರದಲ್ಲಿ ಕಷ್ಟಕ್ಕೆ ತುತ್ತಾದವರು, ವ್ಯವಹಾರದಲ್ಲಿ ನಷ್ಟ ಹೊಂದಿದವರು ನನ್ನ ಪ್ರೀತಿಯರ್ಥವಾದಂತಹ ಬೆಳಕಿನ ಸೇವೆಯ ಹರಕೆ ಹೇಳಿಕೊಂಡರೆ ಬರುವ ಗಂಡಾಂತರವೆಲ್ಲವೂ ದೂರವಾಗುತ್ತದೆ. ಕಷ್ಟ ನಿವಾರಣೆ ಆಯಿತು ಎಂಬಲ್ಲಿಗೆ ನನ್ನ ಇಷ್ಟದ ಬೆಳಕಿನ ಸೇವೆಯ ನೆನಪು ಬಿಟ್ಟರೆ ಬರುವುದು ತೊಂದರೆ. ಎಚ್ಚರ, ಎಚ್ಚರ, ಎಚ್ಚರ.
ಇಲ್ಲಿದೆ ಎಲ್ಲರ ನ್ಯಾಯಾಲಯ, ಇಲ್ಲಿದೆ ಎಲ್ಲರ ನ್ಯಾಯಾಲಯ, ಭಕ್ತರ ಪಾಲಿಪ ದೇವ.
ಭಕ್ತರ ಪಾಲಿಪ ದೇವಾಲಯ, ಬ್ರಹ್ಮಲಿಂಗನ ಸ್ಮರಿಸಿರುವ ಭಕ್ತಿಯು ಇಲ್ಲಿದೆ ಎಲ್ಲರ ನ್ಯಾಯಾಲಯ. ಭಕ್ತರ ಪೊರೆವ ದೇವಾಲಯ, ನ್ಯಾಯಾಲಯ, ದೇವಾಲಯ.
ತಮ್ಮ.